ಗಿಡದಾಗ ಹೋಗಿ ನೆಳೆ ಕುಂಡಿರ್ತಾರ.
ಕುಂದಿರ್ತಾರ.
ನೀರಿಗೆ ಮುರ್ಚಟಾರ ನೀರು ತಂದ್ ಕೇಸಿ ಅಭಿಷೇಕ ಮಾಡ್ತಾರ.
ಮಾಡ್ತಾರ.
ಮಾಡ್ತಾರಲ್ಲ?
ಮಾಡ್ತಾರ.
ಮತ್ತೆ ಈಗ ಮುರ್ಚಟದಾಗ 5 ದಿನ ಹೊರಗೆ ಕುಂಡಿಸ್ತಾರಲ್ಲ.
ಯಾಕ?
ಈಗ ಇವ್ರಿಗೆ ಮೂರು ಮಂದಿಗೆ ಯಾಕೆ ಕುಂಡಿಸ್ಲಿಲ್ಲ?
ಹೌದು.
ನಿನಗ ಒಬ್ಬಾಕಿಗೆ ಯಾಕೆ ಕುಂಡಿಸಿರು ಹೊರಗ?
ಹಾ ಹಾ, ದೇವಲೋಕದಾಗ ಇಂದ್ರಿಗಿತ್ತಂತ.
ಹಾ ಹಾ,
ಆ ಇಂದ್ರಿಗ ಇರ್ತಿದ್ದ ನಿನಗೇನ ಕೊಳಂಬಿದ್ದೈತಿ ಅದನ್ನ ತರುದು.
ಅವನ್ ಈಗ ತಂದಿಲ್ಲ, ಇವ್ರ ಅವ್ವ ತಗೊಂಬಂದಾಳ.
ಹಾ, ಹಿಂಗೈತ. ಹಾ ಹಾ ಹಾ, ಐಕೆ ಅಂತ ಆಕೆಲ್ಲ ಅಂದೆ.
ಈಕೆ ಅಲ್ಲಿ ಮಠ ಹೋಗಿಲ್ಲ. ಈಕೆ ಯಾಕಂತಿ ಪಾಪ, ಈಕೆ ಅಲ್ಲಿ ಬರೀ ಹಾಡಕಟ್ಟ ಬರಕ್ಕೆ ಈಕಿ.
ಹೌದೌದು.
ಅದಕ್ಕೆ ಇಂದ್ರ ಸೋರ್ತಿತ್ತಂತ ಮೊದಲ ಬಗಲ ಕೌದಿ ಕೌದಿ ಕಟ್ಕೊಂತಿರ್ತಿದ್ದಂತ ಅವ.
ಹಾ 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 ಹಾ, ಹೌದೌದು.
ತಿರ್ಗಬ್ಯಾಡಪ್ಪ ಹಿಂಗ, ನಂದು 22 ಮೊಳ ಸೀರೆ ಐತಿ, ಸೀರೆ ಮುಚ್ಕೊತ ತಾ ಅಂತ ಸಿಗೊಂಬಂದಂತ ಇವ್ರು ಅವ ಇಂದ್ರನ ತೆಕ್ಕಿಂದ ಹೋಗಿ ಆಮ್ಯಾಗ 4 ಮಂದಿ ಸೋರಾಕತ್ತಿ ಅಂತ.
ಹಾ ಹಾ, ಸೀರೆ ಐತಿ. ಹೌದೌದು. ಹಾ ಹಾ ಹಾ, ನೋಡ್ದಾಗ ಹೆಂಗೈತಿ.
ಅವಾಗ ಬಗಲಾಗಾರ ಸೋರಲ್ದು, ಎಲ್ಲಾರು ಸೋರಲ್ದು, ಅವನಂತೆ ಕಿತ್ಲಾದ
ಹಾ ಹಾ, ನೀ ಯಾಕೆ ಹೋದೆ ಅವನಂತೇಳಿ?
ಅವನಂತೆ ಹೋಗಿ ಹಾಕಿಸ್ಕೊಂಬಂದಿ.
ಕೆಲಸ ಏನ? ಹಾ ಹಾ,
ಹೌದಿಲ್ಲ? ಈ ಸದಗ್ರಿನ ತಿಂಗಳದಾಗ 5 ದಿನ ಹೊರಗಿಡ್ತಾರ.
ಹೌದು
ನನಗೆ 24 ತಿಂಗಳು 12 ತಾಸು ಸೋರ್ತತಿ.
ಹೌದು.
ನಾನು ಒಟ್ಟ ಹೊರಗಿಟ್ಟಿಲ್ಲ, ನನಗೆ ಒಟ್ಟ ಮುರ್ಚಟ್ ಅನ್ನೋದಿಲ್ಲ.
ನಾನು ಯಾಕೆ ಹೊರಗಿಟ್ಟಿಲ್ಲ?
ಇಲ್ಲ, ಗುಡಿ ಒಳಗೆ ಹೋಗ್ಕನು, ಲಗ್ನದಾಗ ಹೋಗ್ಕನು, ಎಲ್ಲದ್ರಾಗ ಅಡ್ಡಾಡ್ತಾನೆ.
ಹಾ, ಮತ್ತ ಹೌದು.
ನಿನಗೆ ಕಾಣ್ತಾ ನೀನು ಹೊರಗೆ ಕರ್ಕೊಳ್ಳೋದಿಲ್ಲ ಯಾರು.
ನಾನು ದಿನ ಸೋರ್ತೈತಿ, ನೀನು ತಿಂಗಳಿಗೆ ಒಮ್ಮೆ ಸೋರ್ತೈತಿ.
ದಿವಸ ಸೋರ್ತದ ನಂದ, ನಿನಗೆ ಯಾಕೆ ಕರ್ಕೊಳ್ಳೋದಿಲ್ಲ, ನನ್ನ ಯಾಕೆ ಕರ್ಕೋತಾರು?
ಹೌದು ಹೌದು
ಏನ್ ಕಾರಣಕ್ಕಂತ ಯಾರು ಶಾಪ ಆಗೈತೆ ನಿನಗೆ?
ಹೌದು.
ಇಂಥ ಕುಲ್ಲ ಮಾಡಿ ಮಾಡಿ.
ಮಾಡ. ಹರೇ ಹಾ ಹಾ ಎಲ್ಲೆಲ್ಲಿ ಬಂದದ ಗಾಡಿ?
ಇಲ್ಲೇ ಬಂದತ್ಲ, ಇಲ್ಲೇ ಐತ್ಲ, ಸಿಂಗಡ್ಗಾವ್ದಾಗ ಐತಿ.
ಆ ಸುತ್ತಾಡಿ ಸುತ್ತಾಡಿ ಅಲ್ಲೇ ಬರತ್ತನ.
ಹೌದೌದು, ಎಲ್ಲ ಅಡ್ಯಾಡ್ದತ್ ಹಳ್ಳ್ಯಾಗ, ಮತ್ತು ಬಂದು ಇಲ್ಲಿಗೆ ಹೊಡ್ದ ಸಿಂಗಡ್ಗಾವ್ಕ.
ಹಾ ಹೌದು. ಹಾ ಹಾ
ನೋಡು ಕುಡ್ಸಿಳು, ಎಲ್ಲೆಲ್ಲಿ ಕುಡ್ಸಿಳು ನೋಡು.
ಚಂದ್ರಗುಪ್ತ ಸುಂದು ಹೊಡೆದ್ಲು.
ಹಾ ಹಾ, ಶ್ರವಣ್ ಕುಮಾರಂದು.
ಹಾ ಶ್ರವಣ ಕುಮಾರನ ತಾಯಿ ತಂದೆ ಹೆಸರ ಧರ್ಣಿಕೇಶ್ವರ ಅವಂದು ತಗೊಂಡ್ಲು.
ಹೌದು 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 ಹೌದು,
ಎಲ್ಲ ಸುತ್ತ ಸುತ್ತ ಬಸ್ ಸಿಂಗಡ ಗಾಂವ್ ಸ್ಟಾಪ್ ಆಗೈತಿ ಗಾಡಿ.
ಸ್ಟಾಪ್ ಆಗೈತಿ.
ಹಾ ಇನ್ನು ಅದೇ ಮುಂದೆ ಹೊಡೆದಲ್ಲ ಅಷ್ಟೇ ಸ್ಟಾಪ್ ಅದ.
ಹಾ, ಅಲ್ಲೇ ಸ್ಟಾಪ್ ಮುಂದುವರಿಯಕ್ಕೆ ಸಾಧ್ಯ ಇಲ್ಲ. ತಗೋಲ್ಕ
ಹೌದೌದು ತೋತಮ್ಮ.
ತೋರು
ಅದ ಅದ ಆಗಳಿದ ನೋಡ.
ಅದನ್ನ ನೋಟ ಅದು
ಮಯೂಸುವಾಣಿ ಪದ ಹಾಡ್ಬೋದು ಕರೆ ನೋಡ್ರಿ, ನಾವು ಕೊಟ್ಟ ಆಯ್ತು, ನನಗೆ ಸಂಶಯ ಬಂದತಿ.
ಒಳಗಿಂದ ಸಿಗೋಮಂದ್ರ ಅದಕ್ಕಂದೆ.
ಅವ್ರು ಕೊಟ್ಟಾರ ನೀವು ತೊಗೊಂಬಂದ್ರಿ.
ಹಾ,
ಕಕ್ಕ ನಿನಗಾರ ಚಂದ ಆಕತ್ತ ನೋಡುದು. ಇದು ನೋಡ್ ಕೋಟ ಐತಿ
ಆ ಹುಡುಗಿನೂ ಕೋಟ ಐತ ನಂಗ.
ಅಂದ್ರ ಹುಡುಗಿನ ಕೋಟ ಐತಿ, ಮತ್ ನೀವು ಕೊಡೋರು ಕೋಟ ಇದ್ರನ. ಆ ನೋಡ್ರಿ ದಗದ ಹೆಂಗೈತಿ.
ಬೇಕಂತ ಕೊಟ್ಟಾರ ನಿನ್ಗ. ಈಗ ಬ್ಯಾಡ್ರಿ. ಅಲ್ಲ, ಈಗ ಹಾಡೆ ಕೂಲಣಕತಿ, ರೈಸ್ ಅದತ್ತಿ, ರೈಸ್ನ್ಯಾಗ ಮತ್ತೆ ಕೆಲ್ಸದಂಗ ಆಕತಿ. ನಾಳೆ ನಾಳೆ ನೋಡೋಣ ಅದನ್ನ. ಬ್ಯಾಡಿ ಬ್ಯಾಡಿ.
ಮೈಬೂಸ್ವಾಣಿ ಕೆಲಿ ಈಗ ಹಾಡ್ಬೇಕ. ಒಂದು ಲೈನ್ ಹಿಡ್ದೈತಿ, ಒಂದು ಲೈನ್ ಹಿಡ್ದು ಹಾದ್ರ ಪಾಡ.
ಹಾ
ಮತ್ ನೀವು ಮೈಬೂಸ್ವಾಣಿ ಕ್ಯಾಲಿ ಹಾಡು ಅದನ್ನ ಪದ ಹಾಡು ಅಂತ ಹೆಂಗಾಗತ್ತಿ? ಹಾಡನ್ನೋ ನಿನ್ನ ಅಭಿಪ್ರಾಯ ಇಲ್ಲ, ಹಾಡ್ತಾನ ಅದೇನಿಲ್ಲ. ನೀವು ಸಭಾ ಹೆಂಗಂದ್ರೆ ಹಂಗ ಓರಿ. ಹಾ
ಹಾ, ಅದಕ್ಕ ನೀವಪ್ಪ.
ನೋಡ್ದ ಅಲ್ಲ, ಅವ್ರ ಅಷ್ಟಾಕ ಇಲ್ಲೂ ಏನಾಗತ್ತಾರ ಮತ್ತೇನ್ ಮಾಡೋರು? ಮಗ ಹುಟ್ಟಿ ತಂದೆ ಬಂದನ ಬಿಡಸಿ, ಮಗಳ ಹುಟ್ಟಿ ಮತ್ತೊಬ್ಬ ಹಿತ ಪಡಸಿ. ಏ ಹೆಣ್ಣ ಮಕ್ಕಳ ಒಳಗ ಇಂಥ ಉತ್ಸ ಹುಡುಗಿ ಹುಟ್ಟಿ ಊರೆಲ್ಲ ಹದಗ್ಯಾಡಸಿ.
ಆಗೆ ಆಗೆ ಆ ಏ ಆಗೆ
ಹೌದು, ಹೆಣ್ಣ ಮಕ್ಕಳ ಒಳಗ ಇಂಥ ಉತ್ಸ ಹುಡುಗಿ ಹುಟ್ಟಿ ಊರೆಲ್ಲ ಹದಗ್ಯಾಡಸಿ.
ಆಗೆ ಆಗೆ ಆ ಏ ಆಗೆ
ಪುಣ್ಯವಂತ ಹುಟ್ಟಿ ಊರಿಗಾನಂದ ಪಾಡಸಿ, ಪಾಪಿ ಹುಟ್ಟಿ ಮಳೆ ಬೆಳೆ ಎಲ್ಲ ಕೆಡಸಿ. ಏ ಪಾಪ ಪುಣ್ಯ ಎರಡು ಗೊತ್ತ ಇಲ್ಲದ ಸುಳ್ಳ ಸುಳಿ ಹಾಳಾದಾಳ ಹಡಸಿ.
ಅಗೆ ಅಗೆ ಅಗೆ.
ಹೌದು, ಪಾಪ ಪುಣ್ಯ ಎರಡು ಗೊತ್ತ ಇಲ್ಲದ ಸುಳ್ಳ ಸುಳಿ ಹಾಳಾದಾಳ ಹಡಸಿ.
ಅಗೆ ಅಗೆ ಅಗೆ.
ರಣಸುಯ ಹುಟ್ಟಿ ಮಿಕ್ಕಿದೆಲ್ಲ ತಡಸಿ, ರಣಗೇಡಿ ಹುಟ್ಟಿ ನಿಲ್ಲೋದು ಕೈ ಜೋಡಸಿ. ಏ ಕ್ವಾಣಿನ ಮುಂದ ಎಮ್ಮೆ ಡೊಗ್ಗಿದ್ರ ಬಿಟ್ಟಿತ್ತೇನು ಹೊಡೆದ ಬೀಳೋದು ಜಾಡಸಿ.
ಅಗೆ ಅಗೆ ಅಗೆ.
ಹೌದು, ಕ್ವಾಣಿನ ಮುಂದ ಎಮ್ಮೆ ಡೊಗ್ಗಿದ್ರ ಬಿಟ್ಟಿತ್ತೇನು ಹೊಡೆದ ಬೀಳೋದು ಜಾಡಸಿ.
ಅಗೆ ಅಗೆ ಅಗೆ.
ಅಂದೇ ಮಾಡಿ ತೋರೈ ನಾಮ ಹುಟ್ಟಿ ಹರದೇಶ ಅವ್ರಿಗೆ ಕೊಡಲಂದಾನು ನಾರಸಿ. ಹೇ ಉಸ್ತಾದ್ ಗಬೀಶ ಹಿಂಗ ಹೇಳತಾನು ನಾಗೇಶ್ ಅವ್ರನ್ನ ಜಾಡಸಿ.
ಅಗೆ ಅಗೆ ಅಗೆ.
ಆ ಉಸ್ತಾದ್ ಗಬೀಶ ಹಿಂಗ ಹೇಳತಾನ ನಾಗೇಶ್ ಅವ್ರನ್ನ ಜಾಡಸಿ.
ಅಗೆ ಅಗೆ ಅಗೆ.
ಸೀದಾ ಎದಿಗೆ ಎದಿ ಬಡಿಲಿಕ್ಕೆ ಕಷ್ಟ ಆತ.
ಹಾ ಹಾ.
ಒಪ್ಪರಿ ಭುಜಾರ ಬಡಿಬೇಕ.
ಯಾರು?
ಆ ಇದ್ರಿಗೆ ಬರವ್ರು.
ಯಾರು? ಹೋಗ್ಲ, ಬರ್ತಾರ ಅವ್ರು, ಬಡ್ತತ್ ಹೋಗ.
ಆ ಹಾಗ ಬರೋದು ಪ್ರಶ್ನೆ ಅಲ್ಲ ತಮ್ಮ.
ಅವ್ರು ಬರ್ತಾರ, ಬಡ್ತತ್ ಹೋಗಲ್ಲ. ಹಾ ಹಾ.
ಯಾವ ಇತಿಹಾಸ ಏನೈತಿ ಅಂತ ನಾ ಹೆಂಗ ಒಂದಿಟ್ಟು ವಿಚಾರ ಆಗ್ಬೇಕಾಗತ್ತಿ. ಯಾಕಂದ್ರ ನಾವು ಹಾಡವ್ರಟ್ಟ ಶಾನ್ಯಾರ ಅಂತ ನಾವು ಸ್ಟೇಜಿನ ಮೇಲೆ ನಿಂದ್ರಿಸಿದ್ರು ನಮ್ಮನ್ನ. ಇಲ್ಲಿ ಕುಂತ ಕೇಳವ್ರು ಇರ್ತಾರಲ್ಲ, ಅವ್ರ ಕಾಲನ ಧೂಳು ಸಮಾನ ಆಗುದಿಲ್ಲ.
ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ.
ಹಾ ಹಾ ವಿಚಾರ ಮಾಡ್ತದೆ ಸಭಾ ಸಭಾ ಬಾ ಶಾನೆ ಐತಿ, ವಿಚಾರ ಮಾಡ್ತೈತಿ.
ಹಾ ಹೌದು.
ಇವ ಹುಡುಗ ಏನು ಹಾಡಿದ್ದ, ಇದೇನು ಹಾಡಾಕತ್ತೈತಿ?
ಹೌದು, ವಿಚಾರ ಮಾಡ್ತಾರಲ್ಲ, ವಿಚಾರ ಮಾಡಕ ಕೂತಾರ ಅವ್ರು ಇಬ್ರು.
ಹೌದು
ಹೌದಲ್ವ?
ಕೊಂಡಿರ್ಬೇಕಾರ ಹಂಗ ಕೂತಿಲ್ಲ, ಆ ಎಲ್ಲಾ ಚೌಕಾಶಿ ಮಾಡ್ತಾರ.
ಹಾ ಹಾ ಹೌದು.
ಹಾ ಹಾ, ಮತ್ತ ಹಂಗ
ನೋಡು, ನಾ ಏನು ನಿನಗೆ ಸ್ವಲ್ಪ ಸೂಟಿ ಬಂದಿನಿ ನಿರಾಕಾರದಾಗ,
ಹೌದ್ಲ?
ಹೌದು.
ಸ್ವಲ್ಪ ಏನಾರು ಕಾರ್ಬಾರ್ ಮಾಡ್ತೈತೋ ಅಥವಾ ಇಲ್ಲ ಹುಡುಗಿ ಅಂತೇಳಿ.
ಏನಾರು ಮ್ಯಾಲ ಹತ್ತದಂತೇಳಿ.
ಹೌದು ಹೌದು.
ಹಾ ಹಾ ಇದು ಹೇಳ್ತೈತಿ ಚಂದ್ರಗುಪ್ತ ಅರಸ ಅಂತ ಹೇಳ್ತೈತಿ.
ಹೌದು ಹೌದು.
ಚಂದ್ರಗುಪ್ತ ಅರಸ ಮನ್ಯಾಗ ಹೆಂಡತಿ ಬಿಟ್ಟ ಸಿರ್ಸಲ್ಕ್ ಹೋದಂತ
12 ವರ್ಷ ತಪ್ಪ ಮಾಡಿ.
ಹೌದು ಹೌದು.
ಸ್ಥಾಪ ಮಾಡಾಕ.
ಹಾ ಹಾ.
ಹಾ, ತಪ್ಪ ಮಾಡಕ್ ಹೋದ.
12 ವರ್ಷ ಹೊರಗಿದ್ದ ಕರೆ ಐತಿ.
ಹೌದು
ಇದೆಲ್ಲ ಓದಿದಾರದವ್ರು ಗೊತ್ತದ್ದು ಐತಿ ಮಾತೈತಿ. ಕರೆ ಆ ಹೋದ್ನ್ಯಾಗ ಅವಂಗ ಏನ್ ತೊಟ್ಲಿಲ್ಲ ಅಂತ ಗೊತ್ತಿದ್ರಕ್ಕಿಲ್ಲ. ಹೆಂಡತಿಗೆ 3 ತಿಂಗಳು ಗರ್ಭಿಣಿ ಇದ್ಲಾಗ.
ಹೌದು.
ಆಕಿ ಗಂಡನ ಮುಂದೆ ಹೇಳಿದಲ್ಲ ಗಂಡಗ ಅದು ಗೊತ್ತಿದ್ದಿದ್ದಿಲ್ಲ.
ಗೊತ್ತಿದ್ದಿದ್ದಿಲ್ಲ.
ಹಂಗ ಹೋದವ.
ಹಾ ಹಾ, 12 ವರ್ಷ ಸಭಾ ಮುಗಿಸಿ ಮನೆಗೆ ಬಂದ ಹುಡುಗಿ ಹುಟ್ಟಿತ್ತದ,
ಹಾ ಹಾ. ಅರ್ಧ ನೋಡ್ದ ಹುಡುಗಿ ಹುಟ್ಟಿತ್ತ.
ಹುಟ್ಟಿತ್ತು.
ಹೌದೌದು.
ಹೊರಗ ಬರ್ತಿದ್ದ, ಹೊರಗ ಗುಟಕ ಕುಬಸ ಹಾಕಿ ಜಳಕಕ್ಕೆ ಹೋಗಿದ್ಲಾಕೆ ಮಗಳ.
ಯಾರು? ಆ ಮಗಳ ಚಂದ್ರಗುಪ್ತ ಹಸರ ಮಗಳ.
ಹಾ ಹಾ, ಅರಸನ ಮಗಳ.
ಹೌದೌದು.
ನಮ್ಮ ಮನೆಗಿಂತ ಕುಬಸ ಯಾರ್ಲಿಲ್ಲ, ಇದು ನಮ್ಮ ಮನೆಗೆ ಯಾರು ಬಂದಾರು ಅನ್ನೋ ಹೊಳ್ಯಾಕತ್ತಿ.
ಹಾ ಆ ಹೇತಿ ಕೇಳಿದವ.
ಹೆಂಡತಿ ಕೇಳಿ ಏನ್ ಮಾಡ್ತಿ ಅಂತ ಕೇಳಿದ.
ಹಾ, ಯಾರು ಬಂದಾರ?
ಯಾರು ಬಂದಾರ ನಮ್ಮ ಮನೆಗೆ, ಏನ್ ಮಾಡ್ತಿ ಅಂತ ಕೇಳಿದ. ಇಲ್ಲ ರೀ, ನಮ್ಮ ತಂಗಿ ಬಂದಾಳ, ನಮ್ಮ ತಂಗಿ ಬಂದಾಳ ಅನ್ಲಿಕ್ಕೆ
ಯಾರು? ಚಂದ್ರಗುಪ್ತ ಅರಸನಿ.
ಅರಸನ ಹೆಂಡತಿ.
ಯಾಕೆ ತಂಗಿಲ್ಲಾರ್ದ ಮಗಳದಾಳ್ರಿ, ನೀವು ಹೋಗೋ ಮುಂದೆ ಹಿಂಗಾಗಿತ್ತು, ಈಗ ಹುಟ್ಟೈತ್ ಕೂಸ ಪಾಯ.
ಹಾ ಹಾ, ಹೌದು. ನೀವು ಹೋಗೋ ಹೊತ್ನ್ಯಾಗ, ಸಿರ್ಸಲ್ಕ್ ಹೋಗೋ ಹೊತ್ನ್ಯಾಗ ನಾ 3 ತಿಂಗಳು ಹೊಟ್ಲಿದ್ನ್ರಿ, ಮತ್ ನೀ ಬರ್ಕೊಡ್ದ ನಾ ಹಡ್ದನು, ನನ್ನ ಮಗಳ ವಯಸ್ಸು ಬಂದತ್ರಿ, ನಿಮ್ಮ ಮಗಳು ಅಂದಿದ್ರ ಅನ್ಲಿಕ್ಕೆ.
ಹಾ ಹಾ. ಹೌದೌದು. ಅನ್ಲಿಲ್ಲಿಕ್ಕೆ ಅನ್ಲಿಲ್ಲ.
ಹಾ ಹಾ, ಅನ್ನ ಅಲ್ಲ, ನಮ್ಮ ತಂಗಿ ಬಂದ, ನನ್ನ ತಂಗಿ ಮೇಲೆ ಮನಸ್ಸು ಮಾಡಿದ.
ಆ ತಂಗಿ ಬಂದ ಕೂಲಿವ್ ಏನಂದ?
ಯಾರು ಹೆಂಡತಿ ತಂಗಿ ಮೇಲೆ ಮನಸ್ಸು ಮಾಡುದಿಲ್ಲ, ರಗಡ ಮಂದಿ ಮತ್ತೆ ಲಗ್ನ ಆಗ್ಯಾರ.
ನಿಮ್ ತಂಗಿ ಕರೆಯಾಗ ಇಬ್ರು ಕೂಡ ಮಾಡ್ರು ಊಟ ನಾನು ಕೊಡಿ.
ಅದು ತಪ್ಪ ನಿನ್ನಲ್ಲಿ ಐತಿ, ತಪ್ಪು ನನ್ನಲ್ಲಿ ಅಲ್ಲ ನಿನ್ನಲ್ಲಿ ಐತಿ.
ಹೌದು ಹೌದು ಹೌದು. ನೀ ತಪ್ಪು ಮಾಡಿ ಮೊದಲೇಕ ನೀನ ನಮ್ಮ ಮಗಳಂದ್ರೆ ಅದಾಕ್ ಮಾಡ್ತಿದ್ದಂಗ ಸಾಧ್ಯ ಇಲ್ಲ.
ಹಾ ಹಾ, ಅದ್ಯಾಕೆ ಬರ್ತಿದ್ದೆ? ಇದು ಹೇಳ್ತೈತಿ, ಮಗಳದು ಗೊತ್ತಾಗಲಿಲ್ಲ, ಇದಕ್ಕೆ ಮನಸ್ಸು ಮಾಡಿದಂತ ಹೇಳ್ತೈತಿ.
ಹೌದೌದು.
ರಗಡ ಮಂದಿ ಹೊಟ್ಲಿ ಹುಟ್ಟಿದ್ರ ಮೇಲೆ ಮನಸ್ಸು ಮಾಡ್ರಿ ನೀವು. ಬ್ರಹ್ಮನ ಮಗಳ ಬ್ರಹ್ಮನ ಮೇಲೆ ಮನಸ್ಸು ಮಾಡ್ಯಾಳ,
ಹೌದು
ಮಾಡ್ಯಾಳ.
ಬ್ರಹ್ಮನ ಮಗಳು ಬ್ರಹ್ಮನ ಮೇಲೆ ಮನಸ್ಸು ಮಾಡ್ಯಾಳು. ಇವತ್ತು ನನ್ನ ಮನ್ಸಿಗೆ ಬರ್ಲೇಬೇಕಂತ ಅನ್ಲ.
ಹೌದು.
ಹೌದೌದು.
ಬ್ರಹ್ಮ ಹೇಳ್ತಾನ, ತಂಗಿ ನೀ ನನ್ನ ಮಗಳದಿ, ಹಂಗೆಲ್ಲ ಮಾಡಾಕ ಬರುದಿಲ್ಲ, ನಾ ಕೇಳಲ್ಲ ಅನ್ಲಕ್ಕಿ.
ಏನಂತ? ಹೌದು, ಬರುದಿಲ್ಲ. ಹೌದು
ನಾ ಕೇಳಲ್ಲ ಅಂದಾಗ ಕಲಿಯುಗದಾಗ ಬಂದ ನೀನು ಹೆಣ್ಣು ನವಿಲಾಗ, ನಾ ಗಂಡ ನವಿಲಕ್ಕನ ಹಂಗ ಕಣ್ಣಿಲೆ ಸಂಪರ್ಕ ಮಾಡೋಣ ಅಂತಂದ್ಲ.
ಹೌದು ಹೌದು. ಈಗಾದ್ರೂ ನಾವಿಲ್ಲ ಕಣ್ಣಿಲೆ ಕಣ್ಣ ನೀರು ಕೂಡ ಸಂಪರ್ಕ ಮಾಡ್ತದ.
ಹಾ ಹಾ, ಮಾಡ್ತೈತಿ, ಅದಕ್ಕೆ ಪಾಪದ ಪಿಂಡ ಅಂದಾರ. ಇಂಥವ್ರ ಯಾಕೆ ರಗಡ ಮಂದಿ ಮಾಡ್ಯಾರ ನಿಮ್ಮ ಮನಸ್ಸು?
ಇಂಥ ಚರಿತ್ರೆ ಇದ್ರೆ ಏನಾರು ತೆಗಿ, ಎಲ್ಲಾರು ಹೋಗಿ ಸರ್ವಿಸ್ ಸುತ್ತ ಬೇಡವಲ್ಲ.
ಹಾ ಹಾ, ಹೌದು.
ಆಗಳ ಅಂತಿದ್ದೇವಲ್ಲ, ಶ್ವಾನ ಕುಂತ ಶಾಸ್ತ್ರ ಕೇಳಿತ್ತೇನೋ ಅಂತೇಳಿ ಅವನ್ನೆಲ್ಲ ಅಲ್ಲಿ ಬಿಟ್ಲ.
ಹಾ ಹಾ, ಹೌದೌದು.
5% ಬಿಡುಗಡೆ ಮಾಡ್ಯಾಳ ತಿನ್ನುವಾಕಿ.
ಹಾ ಹಾ, ಯಾವನ್ಯಾನ?
ಯಾವ್ಯಾವ ಬಿಡುಗಡೆ ಮಾಡ್ಯಾಳು? ಬರೀ ನಮಗೆ ದಂಡಿಗೆ ನಮ್ ಹೇಳಿ ಕ್ವಶನ್ ಅಲ್ಲ ಅಲ್ಲವ.
ಹಾ ಹಾ,
ನಮ್ಮ ಅಲ್ಲ ಏನೇನು ಬಿಡಿಸ್ಕೋತ ನೀನು 5 ಕುಲ ಮಾಡಿನ್ಯಾ, ನಿನ್ನ ಏನು ಬಿಟ್ಟಿಲ್ಲ, ನನ್ನ ಏನು ಕುಲ ಮಾಡಿನಿ ಅಂತ ಕೇಳ್ತಾಳಕಿ ನನಗೆ.
ಹೌದು. ಹಾ ಹಾ, ಖರೆ ಐತ್ಲ, ಶಾನೆ ಹಾಕಿದಾಳು.
ಹಾ ಹಾ. ಹೌದೌದು, ಶಾನ್ಯಾಕದಾಳ.
ಬಂದ್ರ ಕ್ವಶನ್ ಬಿಡ್ಗಡೆ ಮಾಡ, ಬರ್ಲಿಕ್ಕ ನೀನೇನು ಕಟ್ಟಿ ಹಾಕುದಿಲ್ಲ, ಆಗ ಸುಮ್ಮ ಹಾಡಿ ಬಾ ಅಂತ ನಿನಗೆ ನಾವು ಹೇಳಿದೆವು.
ಹಾಡ್ ಬಾ. ಹೌದೌದು.
ಹಾ ಹಾ, ಹೌದು.
ಬಿಡುಗಡೆ ಮಾಡಿ ನೀನು ಕುಲ ಅದು, ನೀ ಕೇಳಿದ ಪ್ರಶ್ನೆ ನಿಂಗೆ ಉತ್ತರ ಆತು.
ಹಾ ಹಾ, ಮಣ್ಣಿನಿಂದ ಎರಡು ಗೊಂಬಿ ಮತ್ತೆ ತಯಾರು ಮಾಡಿ ನನ್ನ ಮಣ್ಣಿನ ಗೊಂಬೆ ಅಂತ ಹೇಳ್ತಾಳ ಆಕಿ.
ಯಾರಿಗೆ ಹೇಳಕತ್ತಿ ನೀವು ಉತ್ತರ ಆತ ಹೇಳ್ತಾಳ.
ಹೌದು
ಮಣ್ಣಿಕ್ಕಿದ ಮಣ್ಣಿನ ಗೊಂಬೆ ಎರಡು ಗೊಂಬೆ ತಯಾರು ಮಾಡೈತಿ, ನಿಂದೇನು ಹಾಕಲ ಅಂತ ನನಗೆ ಕೇಳ್ತಾಳ.
ಹೌದಾ? ಹೌದೌದು.
ನೀರ ನಿರಾಕಾರ ಎತ್ತು ನಿರಾಕಾರ ಮೂರು ಆಕಾರ ಮಾಡಿದ ಯಾರ? ಪರಮಾತ್ಮ.
ಹೌದು. ಅಪ್ಪ ಅಮ್ಮನೇ ಮಾಡ್ಯಾನಲ್ಲ.
ಈ ಭೂಮಿ ತಯಾರು ಮಾಡಿದ ಅವನ ನಾನು ತಯಾರು ಮಾಡಿ ಮಾಡಿದ ಮಣ್ಣು ತಗೊಂಬಂದ, ಮಣ್ಣು ತಗೊಂಬಂದ ಗೊಂಬೆ ಮಾಡಿದ.
ಹೌದು ಹೌದು. ಹಾ,
ಅದಕ್ಕೆ ಆದಾಮ್ ಅಲಿ ಸಲಾಮ್ ಅಂತ ಹೆಸರಿಟ್ಟ.
ಹೌದು.
ಹೆಸರಿಟ್ಟ ಆ ಗೊಂಬೆ ಮಣ್ಣು ತೊಗೊಂಬರೋದ್ನ ಕರಾರ ಮಾಡ್ಲಾಕಿ, ನನ್ನ ಮನ ನೀ ನನಗ ಕೊಡ್ಬೇಕಾದ್ರ ಈ ಮಣ್ಣು ಒಯ್ಯಿ, ಇಲ್ಲಕ್ಕೆ ಒಯ್ಬ್ಯಾಡ.
ಏನಂತ? ಹೌದು.
ತಯಾರು ಮಾಡಿದವನ ಅವನೇ ಅದಾನ.
ಹೌದು.
ಅವಂಗ ತಿರ್ಗ ಬಾಲ ಬಿಟ್ಲಕ್ ಯಾಕವಲ್ಲ ಅಂದವ.
ಹೌದು.
ಮಣ್ಣು ತೊಗೊಂಬಂದು ಆದಮ್ ಅಲಿ ಸಲಾಮ್ ಅಂತ ಹೆಸರಿಟ್ಟ. ಆದಮ್ ಅಲಿ ಸಲಾಮನ ಆದ 50 ವರ್ಷಕ್ಕೆ ಹವಾಲಿ ಸಲಾಮ ಅಂತ ಅಕ್ಕೆಂತಿಲ್ಲಿ ಹೋಲಿಲ್ಲವ. ಅದ ಆದಮ್ ಅಲಿ ಸಲಾಮನ ಎಡಗಡೆ ಎಲುಬ ತೆಗೆದ ಹವಾಲಿ ಸಲಾಮ ಅಂತ ಹೆಣ್ಗೊಮ್ಮೆ ತಯಾರು ಮಾಡಿದ.
ಹೆಣ್ಣು ಗೊಂಬೆ ತಯಾರು ಮಾಡಿದ. ಹೌದು.
ಅವಾಗಿಗೆ 50 ವರ್ಷ ಫರಕೈತಿ.
ಫರ್ಕ್ ಐತಿ.
ಮತ್ತೆ ಈಗ ನಾನೇ ತಯಾರು ಮಾಡಿದ್ನಲ್ಲ, ನಾನೇ ಮೊದಲು ಹುಟ್ಟಿನಿ ಅಂತಾಳ.
ಹೌದೌದು.
ಈಗ ಯಾವಾಗ ಹುಟ್ಟಾಳ, ಯಾರಿಂದ ಹುಟ್ಟಿಲ್ಲ?
ಚಟ ಸುಮಾರು ಐತಿ, ಚಟ ಸುಮಾರು ಐತಿ.
ಹಾ ಹಾ, ಸುಮಾರು ಐತ್ಲ.
ಹಾ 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 ಹಾ
ಹೌದು ಹೌದು. ಅದು ಕೇಳಾಕಿ ಹೆಣ್ಣಿಗೆ ಯಾಕೆ ಹೊಲಿ ಬರ್ತೈತಿ, ಯಾಕೆ ಹೆಣ್ಣು ಹೆಗಲು ಹೊಡೆದಿಲ್ಲ ಹೆಣಕ್ಕಂತಂದ್ರ ಅದಕ್ಕ ಮಣ್ಣು ತಗೊಂಬಂದ್ರಿ, ಆದ ಕಾರಣಕ್ಕೆ ಮಣ್ಣು ನಿನ್ನ ಮಣ್ಣನ್ನು ಕೊಡಾಕ ಹೋಗಿ ನೀನ ಕೊಡಾಕ ಹೋಗಿ ನಾ ತಂದಿಲ್ಲ ಮಣ್ಣ.
ಹಾ ಹೌದು ಹೌದೌದು. ನಾ ಏನ ಕೇಳಿ ನಿನ್ನ ಹೇಸ್ ನೋಡು, ಹೆಣ ನೀನು ಹೊಡೆದುಲ್ ಯಾಕ, ಹೆಣ ನೀನು ಹೊಡೆದುಲ್ ಯಾಕ, ಹೇಸಿ ಎಣ್ಣಿಗೆ ಹೊಲಿಯ ಯಾಕ?
ಹಾ ಹಾ ಹಾ,
ಏ ಒಂದು ಪಾಲ ನೀರಿಗೆ ಕೊಟ್ಟಾರ, ಒಂದು ಪಾಲ ಗಿಡ ಕೊಟ್ಟಾರ, ಒಂದು ಪಾಲ ನನಗ್ ಕೊಟ್ಟಾರ, ಇನ್ನೊಂದು ಪಾಲ ಯಾರಿಗೆ ಕೊಟ್ಟಾರು?
ಇನ್ನೊಂದು ಪಾಲು ನೆಲಕ್ಕ, ನೆಲಕ್ಕೆ ಭೂಮಿಗೆ, ಭೂಮಿಗೆ ಒಂದ್ ಪಾಲು, ಗಿಡಕ್ಕೆ ಒಂದ್ ಪಾಲ.
ಹಾ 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 ಎಲ್ಲಾರಿಗೂ ಕೊಟ್ಟಾರ, ಇದ ಹೆಸ್ರು ಇಲ್ಲ ಅನ್ನೋದಿಲ್ಲ.
ಹೌದಲ್ಲ?
ಆ ಗಿಡಕ್ಕೂ ಕೊಟ್ಟಾರ, ನಿನಗೂ ಕೊಟ್ಟಾರ, ನೀರಿಗೆ ಕೊಟ್ಟಾರ, ಹಾ ಈ ನೆಲಕ್ಕೂ ಕೊಟ್ಟಾರ.
ಹಾ ಹಾ, ಹೌದೌದು, ಕೊಟ್ಟಲ್ಲ.
ಈ ನಿನಗ 5 ದಿವಸ ಹೊರಗೆ ನೀ ಯಾಕಿರ್ತಿ?
ಹಾ ನೋಡು, ಭೂಮಿ ಮುರ್ಚಟ್ಟಾರ, ಭೂಮಿ ಮ್ಯಾಗ ಅಡ್ಡಾಡ್ತಾರೆ ಎಲ್ಲಾರು.
ಎಲ್ಲಾರು ಇರ್ಬೇಕಾಗಿತ್ತಲ್ಲ, ಅಡ್ಡಾಡ್ತಾರ.
ಏನು ಮಾಡಿ ಮುರ್ಚಟ್ಟಿಲ್ಲ ಅದಕ್ಕೆ.
ಹಾ ಹಾ ಹಾ
ಅದಲ್ಲ, ಗಿಡಕ್ಕೆ ಮುರ್ಚಟ್ಟ ಆದರೂ ಗಿಡದಾಗ ಹೋಗಿ ನೆಳಿ ಕುಂಡಿರ್ತಾರ.
ಕುಂದಿರ್ತಾರ,
ನೀರಿಗೆ ಮುರ್ಚಟ್ಟಾರ ನೀರು ತಂದ್ಕೇಸಿ ಅಭಿಷೇಕ ಮಾಡ್ತಾರ, ಮಾಡ್ತಾರಲ್ಲ.
ಮಾಡ್ತಾರ ಮಾಡ್ತಾರ.
ಮತ್ತೆ ಈಗ ಮುರ್ಚಟ್ಟದಾಗ 5 ದಿನ ಹೊರಗೆ ಕುಂಡಿಸ್ತಾರಲ್ಲ.
ಯಾಕ?
ಈಗ ಇವ್ರಿಗೆ 3 ಮಂದಿಗೆ ಯಾಕೆ ಕುಂಡಿಸ್ಲಿಲ್ಲ, ನಿನಗ ಒಬ್ಬಾಕಿಗೆ ಯಾಕೆ ಕುಂಡಿಸಿರು ಹೊರಗ?
ಹೌದು. ಹಾ ಹಾ ದೇವಲೋಕದಾಗ ಇಂದ್ರಿಗಿತ್ತಂತ, ಆ ಇಂದ್ರಿಗ ಇರ್ತಿದ್ದ ನಿನಗೇನ ಕೊಳಂಬಿದ್ದೈತಿ ಅದನ್ನ ತರುದು.
ಹಾ ಹಾ, ಅವನ್ ಈಗ ತಂದಿಲ್ಲ, ಇವ್ರ ಅವ್ವ ತೊಗೊಂಬಂದಾಳ.
ಹಾ ಹಿಂಗೈತ.
ಈಕೆ ಅಲ್ಲಿ ಮಠ ಹೋಗಿಲ್ಲ.
ಹಾ ಹಾ ಐಕೆ ಅಂತ ಹಾಕ್ಯಲ್ಲ ಅಂದೆ.
ಈಕೆ ಯಾಕಂತಿ ಪಾಪ, ಈಕೆ ಅಲ್ಲಿ ಬರೀ ಹಾಡಕಟ್ಟ ಬರಕ್ಕೆ ಈಕೆ.
ಹೌದೌದು.
ಅದಕ್ಕೆ ಇಂದ್ರ ಸೋರ್ತಿತ್ತಂತ ಮೊದಲ ಬಗಲ ಕೌದಿ ಕೌದಿ ಕಟ್ಕೊಂತಿರ್ತಿದ್ದಂತ ಅವ.
ಹಾ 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 ಹೌದೌದು.
ತಿರ್ಗಬ್ಯಾಡಪ್ಪ ಹಿಂಗ, ನಂದು 22 ಮೊಳ ಸೀರೆ ಐತಿ, ಸೀರೆ ಮುಚ್ಕೊತ ತಾ ಅಂತ ಸಿಗೋಮಲ್ಲಂತ ಇವ್ರು ಅವು ಇಂದ್ರನ ತೆಕ್ಕಿಂದ ಹೋಗಿ ಆಮ್ಯಾಗ 4 ಮಂದಿ ಸೋರಾಕತ್ತಂತ.
ಹಾ ಹಾ ಸೀರೆ ಐತಿ. ಹೌದೌದು. ಹಾ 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 ನೋಡ್ದಾಗ ಹೆಂಗೈತಿ.
ಅವಾಗ ಬಗಲಾಗಾರ ಸೋರಲ್ದು, ಎಲ್ಲಾರು ಸೋರಲ್ದು, ಅವನಂತೆ ಕಿತ್ಲಾದ
ಹಾ ಹಾ ನೀ ಯಾಕೆ ಹೋದೆ ಅವನಂತೇಳಿ
ಅವನಂತೆ ಹೋಗಿ ಯಾಕೆ ಇಸ್ಕೊಂಬಂದಿ?
ಕೆಲಸ ಏನ? ಹಾ ಹಾ
ಹೌದಿಲ್ಲ? ಈ ಸದಗ್ರಿನ ತಿಂಗಳದಾಗ 5 ದಿನ ಹೊರಗಿಡ್ತಾರ.
ಹೌದು
ನನಗೆ 24 ತಿಂಗಳು 12 ತಾಸು ಸೋರ್ತತಿ.
ಹೌದು.
ನಾನು ಒಟ್ಟ ಹೊರಗಿಟ್ಟಿಲ್ಲ, ನನಗೆ ಒಟ್ಟ ಮುರ್ಚಟ್ ಅನ್ನೋದಿಲ್ಲ.
ನಾನು ಯಾಕೆ ಹೊರಗಿಟ್ಟಿಲ್ಲ?
ಇಲ್ಲ, ಗುಡಿ ಒಳಗೆ ಹೋಗ್ಕನು, ಲಗ್ನದಾಗ ಹೋಗ್ಕನು, ಎಲ್ಲದ್ರಾಗ ಅಡ್ಡಾಡ್ತಾನ.
ಹಾ ಮತ್ತ ಹೌದು.
ನಿನಗೆ ಕಾಣ್ತಾ ನೀನು ಹೊರಗೆ ಕರ್ಕೊಳ್ಳೋದಿಲ್ಲ ಯಾರು.
ನಾನು ದಿನ ಸೋರ್ತೈತಿ, ನೀನು ತಿಂಗಳಿಗೆ ಒಮ್ಮೆ ಸೋರ್ತೈತಿ.
ದಿವಸ ಸೋರ್ತದ ನಂದ, ನಿನಗೆ ಯಾಕೆ ಕರ್ಕೊಳ್ಳೋದಿಲ್ಲ, ನನ್ನ ಯಾಕೆ ಕರ್ಕೋತಾರು?
ಹೌದು ಹೌದು
ಏನ್ ಕಾರಣಕ್ಕಂತ ಯಾರು ಶಾಪ ಆಗೈತೆ ನಿನಗೆ?
ಹೌದು.
ಇಂಥ ಕುಲ್ಲ ಮಾಡಿ ನೀ ಎಲ್ಲಾರು ಹೆಂಗ ಹೇಳಿ ಕೇಳಂಗಿಲ್ಲ.
ಮಾಡ ನೋಡುನು. ಸತ್ಯ ಇದ್ರ ಸತ್ತಾಳ್ಯಾಕೋ ನಿನ್ನ ಮಾಯ, ನಿತ್ಯ ಇದ್ರ ಅತ್ತಾಳ್ಯಾಕೋ ನಿನ್ನ ಮಾಯ.
ಹೇ ತೂತಿನ ಗಡಿಗೆ ಸೋರಿ ಅತ್ತ ಅತ್ತ ಸರದ ಹೊರಗ ಕುಂತಾಳ್ಯಾಕೋ ನಿನ್ನ ಮಾಯ. ಹೌದು, ತೂತಿನ ಗಡಿಗೆ ಸೋರಿ ಅತ್ತತ್ತ ಸರದ ಹೊರಗ ಕುಂತಾಳ್ಯಾಕೋ ನಿನ್ನ ಮಾಯ. ಆತ್ಮನ ತೆಳಗ ಬಾಗ್ಯಾಳಕೋ ನಿನ್ನ ಮಾಯ, ಮನ್ಮತ್ನ ಬುಡಕ ಡೊಗ್ಯಾಳಕೋ ನಿನ್ನ ಮಾಯ. ಹೇ ರತಿಯಾಗಿ ಮನ್ಮಾತನ ವೀರ್ಯ ಶಿಖರ್ಸಿ ನಡುವ ಹಿಗ್ಯಾಳಕೋ ನಿನ್ನ ಮಾಯ. ನೋಡ, ರತಿಯಾಗಿ ಮನ್ಮಥನ, ರತಿ ಆಗಿ ಮನ್ಮಥನ ವೀರ್ಯ ಸ್ವೀಕರಿಸಿ ನಡುವ ಹಿಗ್ಯಾಳ ಯಾಕೋ ನಿನ್ನ ಮಾಯ ಅಂತ ಕೇಳ್ತಾನ.
ಹೌದು.
ಯಾಕ ತೆಳಗ ಮ್ಯಾಗ ಹಿಗ್ಗಾಕ್ಬೇಕಾಗಿತ್ಲ?
ನಡುವ ಯಾಕೆ ಹಿಗ್ಗಿದೆ?
ನಡುವ ಯಾಕೆ ಹಿಗ್ಗಿದ್ದೆ? ಅಲ್ಲಿನ ಜಾಗ ಇತ್ತ.
ಹಂಗೈತಿ ಪವರ್ ಅದ.
ಹೌದು, ಅವನ್ ಪವರ್ ಹಂಗೈತ್ಲ.
ಅವನ ಪವರ್ ಹಂಗೈತಿ. ಸುಮ್ಮನ ಎಲ್ಲಿ ಗೊಳಕ್ ಹೊಸಾಕೋ ನಮ್ಮ ನಡೆದಿಲ್ಲ ಯಾವಾರ ಅದ. ಹೇ ರತಿಯಾಗಿ ಮನ್ಮಾತನ ವೀರ್ಯ ಶಿಖರ್ಸಿ ನಡುವ ಹಿಗ್ಯಾಳಕೋ ನಿನ್ನ ಮಾಯ. ಅವ್ರವ್ರ ಕೈಯ ಹಿಡಿದಾಳಕೋ ನಿನ್ನ ಮಾಯ, ಅವಧಿ ಮೀರಿ ಬಿದ್ದಾಳಕೋ ನಿನ್ನ ಮಾಯ. ಹೇ ಅಧಿಪತಿ ಬಿಟ್ಟ ಹೋದ ಸುಡಗಾಡ ದಾರಿ ಹಿಡದ ಎದ್ದಾಳಕೋ ನಿನ್ನ ಮಾಯ. ಬಾಳ ಚಂದ ಇಟ್ಟಿರ್ತಾನ್ರಿ ಕವಿ. ಅವನ ನಾವು ಉಪಯೋಗ ಮಾಡ್ಕೊಲಿಕ್ಕಂದ್ರೆ ಯಾರೇ ಮಾಡಕ್ ಬರೋದ್ರ?
ಹೌದು.
ಅವನ ನಾವು ಉಪಯೋಗ ಮಾಡ್ಕೋಬೇಕು ಎಂತೆಂತಾರಿ ಅಕ್ಕಲಗೋಡಿ ತಾಲೂನಾಗ ಕವಿಶ ಮಾಸ್ತರ.
ಹೌದಾ?
ಹೌದು.
ಅವನವನ್ ಹಡ ಒಂದು ಹೋದ ಆಕಿಗೂ ಮಾಡ್ಯಾನ.
ಮಾಡ್ಯಾನಲ್ಲ.
ತರ್ಬೇಕಲ್ಲ, ತನ್ನ ಕಲಿಬೇಕು, ದುಡಿಗೈತೆ ಅದಕ್ಕೆ.
ಹೌದು.
ಕೆಲಸ ಇಲ್ಲ, ದುಡುಕಿಲ್ದ.
ಕರ್ನಾಟಕ ಮಹಾರಾಷ್ಟ್ರ ತುಂಬಾ ಹೆಸರಾಗೈತೆ ಅವ್ನು.
ಹಾ ಹಾ.
ಜಗತ್ತಾಗ ಎಲ್ಲಿ ಬೇಕಾದ್ರೆ ಕೇಳಿ.
ಕರ್ನಾಟಕ ಮಹಾರಾಷ್ಟ್ರ ಹೆಸರೈತೆ ಒಂದು.
ಹಾ ಹಾ.
ಒಂದು ಸೋಪಾನ ಪದ ಹಿಡ್ಕೊಂಡು ಕವಿ ಮಾಡ್ತಾನ ಅವ.
ಹೌದು.
ಹಂತಿ ಪದ ಹಿಡ್ಕೊಂಡು ಎಲ್ಲ A to Z ಮಾಡ್ತಾನೆ.
ಹಾ ಹಾ. ಅಧಿಪತಿ ಬಿಟ್ಟು ಹೋದ ಸುಡಗಾಡ ದಾರಿ ಹಿಡ್ದ ಎದ್ದಾಳಾಕೋ ನಿನ್ನ ಮಾಯ.
ಹೌದು.
ಅಲ್ಲೇ ಹೋಗೋದಕ್ಕೆ ಮತ್ತ ಅದ್ ಜಾಗ ಏನಿಲ್ಲ, ಅದನ್ನ ಬಿಟ್ಟು ಜಾಗ ಇಲ್ಲ.
ಹಾ ಹಾ.
ಸುಡ್ಗಾಡ್ದಾಗ ಹೋಗಿ ತುರ್ಕೋದಿಕ್ಕೆ ಮತ್ತ ಕಾಯ್ದೆ ವಾಯ್ದೆ ಮೀರ್ತಾನೆ ಕೆಲಸ.
ಹೌದೌದು. ಎಂತ ಮುರ್ದ್ ಹಾಡ್ಬೇಕಾರ ಹೋಗಿ ಅವ್ನ ಕಾಲಿಗೆ ಬೀಳ್ಬೇಕ.
ಹೌದಲ್ಲ?
ಸುಣ್ಣ ಬಾಡ್ಯ ಹಿಂಗ ಹಾಡಾಕತ್ತಾನ, ಕೊಡ ಬಾಬಾ ಅಂತ ಹೋಗಿ ಅವ್ನ ಕಾಲಿ ಹಿಡ್ಬೇಕ.
ಹಾ, ಕೊಡು ಬಾಬಾ. ಹೌದು ಹೌದು.
ಅಂದಾಗ ಕೊಡ್ತಾನ, ಹಂಗ ಕೊಡ್ತಾನ ನಾವು.
ಕೊಡುದಿಲ್ಲ ಕೊಡುದಿಲ್ಲ.
ಏ ಅಧಿಪತಿ ಬಿಟ್ಟು ಹೋದ ಸುಡಗಾಡ ದಾರಿ ಹಿಡ್ದ ಎದ್ದಾಳಾಕೋ ನಿನ್ನ ಮಾಯ. ಇರು ತಾನ ದುಡ್ದಾಳ ನಿನ್ನ ಮಾಯ, ದಾರಿ ಕಡ್ದ ನಡ್ದಾಳಕೋ ನಿನ್ನ ಮಾಯ. ಏ ಮೀರಿದಾದಿ ಶಕ್ತಿ ಇರುದಿತ್ತ ಕಾಯಮ ಮಾಡ್ದಾಳಕೋ ನಿನ್ನ ಮಾಯ. ಹಾ, ಹೌದೌದು.
ಹೌದೌದು. ಕಲಾವಂತರು ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಗುಪ್ತ ಕಾಣಿಕೆ 51 ರೂಪಾಯಿ ಕೊಟ್ಟಿರ್ತಾರ. ಅವ್ರಿಗಾದರೂ ಧನ್ಯವಾದಗಳು. ತೋರಿ ಪಾಪ.
ಹೇ ಮೀರಿದಾದಿ ಶಕ್ತಿ ಇರುದಿತ್ತ ಕಾಯಮ ಮಾಡ್ದಾಳಕೋ ನಿನ್ನ ಮಾಯ. ಅಂದೇವಾಡಿ ಬಿಟ್ಟಳಕೋ ನಿನ್ನ ಮಾಯ, ಮಂದ ಮತಿಗೆ ಕೆಟ್ಟಳಕೋ ನಿನ್ನ ಮಾಯ. ಹೇ ಆನಂದ ಗವೀಶನ ಮಾತ ಮೀರಿ ಬೆಂಕ್ಯಾಗ ಸುಟ್ಟಳಕೋ ನಿನ್ನ ಮಾಯ. ಆ ಆನಂದ ಗವೀಶನ ಮಾತ ಮೀರಿ ಬೆಂಕ್ಯಾಗ ಸುಟ್ಟಳಕೋ ನಿನ್ನ ಮಾಯ. ಏನ್ ನಿರಾಕಾರದಾಗ ಕುಟ್ಟು ನೋಟ, ಏನ್ ಆಕಾರದಾಗ ಬರ್ತಾವ?
ಆ ನೋಡಲ್ಲ, ನೀ ಎಲ್ಲಿ ಎಸ್ತಿರಿ ಹಸ್ತಿರ ಮ್ಯಾಲೆ ನಡ್ರಿ ನೀವು. ನೋಡು ಏನಾಕತಿ ಇದೊಂದು ಪಾಳೆ ಏನಾಕತಿ ನೋಡುನು.
ಹಾ ಹಾ, ಹೌದೌದು.
ಹಾ, ಇನ್ನೊಂದು ಪಾಳಕ್ಕೆ ಏನ್ ಮಾಡ ಮುಂದಕ್ಕೆ ಮತ್ತೆ ನೋಡು.
ಹಾ ಹಾ, ನೋಡಾಕ ಬರ್ತೈತಿ. ಏ ಹೆಣ್ಣು ನೀನು ಹೆಚ್ಚಂತ ಸಭಾದೊಳಗ ಬಂದ ನಿಂತ ಸೊನ್ನಿಗೇಡಿ ಹಾಡತೀಯ ಡಪ್ಪ ಹಿಡದ ಹುಡುಗಿ, ಸೊನ್ನಗೇಡಿ ಹಾಡತೀಯ ಡಪ್ಪ ಹಿಡದ. ಹೆಣ್ಣ ರಂಡೆ ಹುಟ್ಟಿ ಬಂದ ಏನೇನ ಮಾಡಿದಾಳ ಮಾನೋಣಿ ಹೇಳಲೆ ನನಗೊಳದ. ಆ ಹೆಣ್ಣ ರಂಡೆ ಹುಟ್ಟಿ ಬಂದ ಏನೇನ ಮಾಡಿದಾಳ ಮಾನೋಣಿ ಹೇಳ ನನಗೊಡದ. ಹೇ ಸೃಷ್ಟಿ ಸ್ಥಿತಿ ಲಯ ಮಾಡಿ ಅಟ್ಟು ಜನ ಕಾಪಾಡಿ ಶ್ರೇಷ್ಠವಾದ ಪ್ರಭು ಪರಮಾನ ಗಂಡ ಹುಡಿ, ಶ್ರೇಷ್ಠವಾದ ಪ್ರಭು ಪರಮಾನ ಗಂಡ. ಹೇ ರಾಕ್ಷಸರನ್ನು ವಧ ಮಾಡಿ ಲೋಕವನ್ನು ಉದ್ಧರಿಸಿದ ಪಕ್ಷಿವಾನ ಲಕ್ಷ್ಮೀಪತಿ ಹರಿಗಂಡ.
ಹಾಗೆ ಆಗ ಹಾಗೆ ಆಗ
ಹೇ ರಾಕ್ಷಸರನ್ನು ವಧ ಮಾಡಿ ಲೋಕವನ್ನು ಉದ್ಧರಿಸಿದ ಪಕ್ಷಿವಾನ ಲಕ್ಷ್ಮೀಪತಿ ಹರಿಗಂಡ.
ಹಾಗೆ ಆಗ ಹಾಗೆ ಆಗ.